ಎಲ್ರಿಗೂ ನಮಸ್ಕಾರ. ಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ತ್ರಿಕ್ಕಾಕರ ವಾಮನಮೂರ್ತಿ ದೇವಸ್ಥಾನವು ವಿಷ್ಣುವಿನ ರೂಪವಾದ ವಾಮನನಿಗೆ ಅರ್ಪಿತವಾಗಿರುವ ಭಾರತದ ಪ್ರಮುಖ ಹಿಂದೂ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಭಾರತದ ಕೇರಳ ರಾಜ್ಯದ ಕೊಚ್ಚಿಯ ತೃಕ್ಕಾಕರದಲ್ಲಿದೆ. ಈ ದೇವಾಲಯವು ಸುಮಾರು 2 ಸಹಸ್ರಮಾನಗಳಷ್ಟು ಹಳೆಯದಾಗಿದೆ ಮತ್ತು 108 ದಿವ್ಯ ದೇಶಗಳಲ್ಲಿ ಪಟ್ಟಿ ಮಾಡಲಾಗಿದೆ. ಕೆಲವೇ ವಾಮನ ದೇವಾಲಯಗಳಲ್ಲಿ ಈ ದೇವಾಲಯವು ವಿಶೇಷತೆಯನ್ನ ಹೊಂದಿದೆ. ಇದೇ ಸ್ಥಳದಲ್ಲಿ ವಾಮನನ ಅವತಾರವಾಯಿತೆಂದು ಕೆಲವು ಧಾರ್ಮಿಕ ಗ್ರಂಥಗಳಲ್ಲಿ ಸೂಚಿತವಾಗಿದೆ. ಭಾರತದ ಜನಪ್ರಿಯ ಓಣಂ ಹಬ್ಬ ಮುಖ್ಯ ಸ್ಥಾನವನ್ನ ಪಡೆಯುತ್ತದೆ. ಜಾತಿ ಮತ್ತು ಧರ್ಮಗಳ ಭೇದವಿಲ್ಲದೆ ಎಲ್ಲರೂ ಈ ದೇವಾಲಯದಲ್ಲಿ ಸಾಮಾನ್ಯವಾಗಿ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಯುವ ಓಣಂ ಉತ್ಸವದಲ್ಲಿ ಭಾಗವಹಿಸುತ್ತಾರೆ. ಮಕರ ಸಂಕ್ರಾಂತಿ ಮತ್ತು ಸರಸ್ವತಿ ಪೂಜೆ ಸಹ ಇಲ್ಲಿನ ಪ್ರಮುಖ ಆಚರಣೆಯಾಗಿದೆ. ವಿಶಾಲವಾದ ಈ ದೇವಾಲಯದ ಸಂಕೀರ್ಣದಲ್ಲಿ ವಾಮನ ದೇವರ ಸುಂದರ ಗರ್ಭಗುಡಿ ಇದೆ. ಆಕರ್ಷಕವಾದ ವಿಷ್ಣುವಿನ ವಿಗ್ರಹವು ಎಲ್ಲರ ಗಮನ ಸೆಳೆಯುತ್ತದೆ. ಇಲ್ಲಿರುವ ವಿಗ್ರಹವು ವಾಮನನ ರೂಪದಲ್ಲಿದ್ದು, ಅಸುರರ ರಾಜನಾದ ಮಹಾಬಲಿಯ ತಲೆಯ ಮೇಲೆ ತನ್ನ ಪಾದವನ್ನು ಇಡಲು ಸಿದ್ಧವಾದಂತಿದೆ. ಪುರಾಣಗಳ ಪ್ರಕಾರ ಪರಶುರಾಮನು ಈ ದೇವಾಲಯವನ್ನ ಸ್ಥಾಪಿಸಿದನೆಂದು ತಿಳಿದು ಬಂದಿದೆ. ವಾಮನ ದೇವಸ್ಥಾನದ ಜೊತೆಯಲ್ಲಿ ಭಗವತಿ, ಧರ್ಮಶಾಸ್ತ್ರ, ಗೋಪಾಲಕೃಷ್ಣ, ನಾಗದೇವರು, ಬ್ರಹ್ಮ ರಾಕ್ಷಸ, ಯಕ್ಷಿಯ ದೇವಾಲಯಗಳು ಕಂಡುಬರುತ್ತದೆ. ಆಲದ ಮರಕ್ಕೆ ವಿಶೇಷವಾದ ಪೂಜೆ ಸಲ್ಲಿಸುತ್ತಾರೆ. ದೇವಾಲಯಕ್ಕೆ ಸಂಬಂಧಿಸಿದಂತಿರುವ ಕಪಿಲತೀರ್ಥಂ ಎಂಬ ಕೊಳವು ಕೇವಲ ಅರ್ಚಕರಿಗೆ ಮೀಸಲಾಗಿದೆ. ಇದರೊಂದಿಗೆ ಶಿವ, ಗಣೇಶ, ಕಾರ್ತಿಕೇಯ, ದುರ್ಗಾ ದೇವತೆಗಳ ವಿಗ್ರಹಗಳು ಕೂಡ ಇಲ್ಲಿವೆ. ಈ ದೇವಾಲಯದಲ್ಲಿ ಪೂಜೆಯನ್ನ ಸಲ್ಲಿಸಿದರೆ ಕಷ್ಟ ನಷ್ಟಗಳು ದೂರವಾಗುವುದಲ್ಲದೆ ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆ ಹೆಚ್ಚುವುದೆಂದು ಹೇಳಲಾಗುತ್ತದೆ. ಭಾಗವತ ಪುರಾಣವು ವಿಷ್ಣು ವಾಮನ ಅವತಾರವಾಗಿ ಸ್ವರ್ಗದ ಮೇಲೆ ಇಂದ್ರನ ಅಧಿಕಾರವನ್ನ ಪುನಃ ಸ್ಥಾಪಿಸಲು ಬಂದನೆಂದು ವಿವರಿಸುತ್ತದೆ. ಬಲಿರಾಜನು ಉದಾರಿಯಾಗಿದ್ದನು. ಕಠಿಣ ತಪಸ್ಸಿನೊಂದಿಗೆ ಪ್ರಪಂಚದ ಮೆಚ್ಚುಗೆಯನ್ನ ಗಳಿಸಿದ್ದನು. ತನ್ನ ಆಸ್ಥಾನಿಕರು ಮತ್ತು ಇತರರೊಂದಿಗೆ ಪ್ರಶಂಸೆಯೊಂದಿಗೆ ಅವನು ತನ್ನನ್ನು ತಾನು ವಿಶ್ವದ ಎಲ್ಲ ಶಕ್ತಿಶಾಲಿ ಎಂದು ಪರಿಗಣಿಸಿದನು.
ವಾಮನನು ಕೊಳ್ಳ ಬ್ರಾಹ್ಮಣನ ವೇಷದಲ್ಲಿ ತಾಳೆ ಎಲೆಯ ಛತ್ರಿಯನ್ನ ಹಿಡಿದು 3 ಹೆಜ್ಜೆ ಭೂಮಿಯನ್ನ ಕೇಳಲು ರಾಜನ ಬಳಿಗೆ ಹೋದನು. ತನ್ನ ಗುರುಗಳಾದ ಶುಕ್ರಾಚಾರ್ಯರ ಎಚ್ಚರಿಕೆಗೆ ವಿರುದ್ಧವಾಗಿ ಬಲಿ ಸಮ್ಮತಿಸಿದನು. ನಂತರ ವಾಮನನು ತನ್ನ ಗುರುತನ್ನ ಬಹಿರಂಗಪಡಿಸಿದನು. 3 ಲೋಕಗಳ ಮೇಲೆ ಹೆಜ್ಜೆ ಹಾಕಲು ದೈತ್ಯಾಕಾರದ ಪ್ರಮಾಣದಲ್ಲಿ ವಿಸ್ತರಿಸಿದನು. ಮೊದಲ ಹೆಜ್ಜೆಯು ಸ್ವರ್ಗದಿಂದ ಭೂಮಿಗೆ, ಎರಡನೆಯದು ಭೂಮಿಯಿಂದ ಭೂಗತ ಲೋಕಕ್ಕೆ ಹೆಜ್ಜೆ ಹಾಕಿದನು. ರಾಜ ಬಲಿ ತನ್ನ ಭರವಸೆಯನ್ನ ಪೂರೈಸಲು ಸಾಧ್ಯವಾಗದೆ ಮೂರನೇ ಹೆಜ್ಜೆಗೆ ತನ್ನ ತಲೆಯನ್ನೇ ಅರ್ಪಿಸಿದನು. ಆಗ ವಾಮನನು ತನ್ನ ಪಾದವನ್ನು ಇರಿಸಿ ರಾಜನಿಗೆ ಅವನ ನಮ್ರತೆಗೆ ಅಮರತ್ವವನ್ನ ನೀಡಿದನು. ಮಹಾಬಲಿ ಮತ್ತು ಅವನ ಪೂರ್ವಜ ಪ್ರಹ್ಲಾದನನ್ನ ಆರಾಧಿಸಿದ ನಂತರ ಅವನು ರಸಾತಳದ ಸಾರ್ವಭೌಮತ್ವವನ್ನ ಒಪ್ಪಿಕೊಂಡನು. ವಾಮನನು ರಸಾತಳಕ್ಕೆ ಕಾಲಿಡಲಿಲ್ಲ, ಬದಲಾಗಿ ಅದರ ಆಡಳಿತವನ್ನ ರಾಜ ಬಲಿಗೆ ನೀಡಿದನು. ದೈತ್ಯ ರೂಪದಲ್ಲಿ ವಾಮನನನ್ನ ತ್ರಿವಿಕ್ರಮ ಎಂದು ಕರೆಯಲಾಗುತ್ತದೆ. ಈ ದಂತಕಥೆಯು ದೇವಾಲಯದೊಂದಿಗೆ ಸಂಬಂಧಿಸಿದೆ. ತ್ರಿಕ್ಕಾಕಾರ ದೇವಸ್ಥಾನವನ್ನ ಓಣಂ ಆಚರಣೆಯ ಕೇಂದ್ರವೆಂದು ಪರಿಗಣಿಸಲಾಗಿದೆ. ಯಾಕಂದ್ರೆ ತ್ರಿಕ್ಕಾಕಾರ ರಾಜ ಮಹಾಬಲಿಯ ವಾಸಸ್ಥಾನವಾಗಿದೆ ಎಂದು ಪರಿಗಣಿಸಲಾಗಿದೆ. ಈ ದೇವಾಲಯವು ರಾಜ ಮಹಾಬಲಿಯನ್ನ ವಾಮನನು ತನ್ನ ಪಾದದಿಂದ ಪಾತಾಳ ಲೋಕಕ್ಕೆ ಕಳುಹಿಸಿದನು ಎಂದು ಹೇಳಲಾಗುತ್ತದೆ. ಆದ್ರಿಂದಲೇ ಓಣಂ ಹಬ್ಬದ ಮೂಲವನ್ನ ಗುರುತಿಸುತ್ತದೆ. ತ್ರಿಕ್ಕಾಕಾರ ಅಂದ್ರೆ ಪವಿತ್ರ ಪಾದದ ಸ್ಥಳ ಎಂಬ ಅರ್ಥವನ್ನ ನೀಡುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ತೃಕ್ಕಾಕಾರದ ವಾಮನ ದೇವಾಲಯದ ವಿಶೇಷತೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.